ಕಜಕಿಸ್ತಾನದ ಅಕೌಟ್ ನಗರದ ಬಳಿ ಬುಧವಾರ ಅಜರ್ಬೈಜಾನ್ ಏರ್ಲೈನ್ಸ್ ಅಪಘಾತದಲ್ಲಿ ಕನಿಷ್ಠ ಇಪ್ಪತ್ತೈದು ಜನರು ಬದುಕುಳಿದಿದ್ದಾರೆ ಎಂದು ಸುದ್ದಿಸಂಸ್ಥೆ ಎಎಫ್ಪಿ ವರದಿ ಮಾಡಿದೆ. ಅಸೋಸಿಯೇಟೆಡ್ ಪ್ರೆಸ್ ಪ್ರಕಾರ ವಿಮಾನ ಅಪಘಾತದಲ್ಲಿ ನಲವತ್ತೆರಡು ಜನರು ಸಾವನ್ನಪ್ಪಿದ್ದಾರೆ. ಹೌದು, ಅಜರ್ಬೈಜಾನ್ ದೇಶದ ಎಂಬರರ್ ಸಂಸ್ಥೆಗೆ ಸೇರಿದ ಎಂಟು ಸಾವಿರದ ಎರಡು ನೂರ ನಲವತ್ಮೂರು ಸಂಸ್ಥೆಯ ವಿಮಾನ ಸಿಬ್ಬಂದಿ ಒಳಗೊಂಡಂತೆ ಎಪ್ಪತ್ತೆರಡು ಮಂದಿಯನ್ನ ಬಕುನಿಂದ ರಷ್ಯಾದ ಬ್ರೌನ್ಸಲ್ಗೆ ಕರೆದೊಯ್ಯುತ್ತಿತ್ತು. ವ್ಯಾಪಕ ಮಂಜು ಮುಸುಕಿನ ವಾತಾವರಣದಿಂದಾಗಿ ವಿಮಾನದ ಮಾರ್ಗ ಬದಲಾವಣೆ ಮಾಡಿದಾಗ ಮೂಲಗಳು ತಿಳಿಸಿವೆ. ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆ ಅಜರ್ಬೈಜಾನ್ ದೇಶದ ಅಧ್ಯಕ್ಷ ಇಲ್ಹಾಮ್ ಅಲಿಯೇವ್ ಅವರು ರಷ್ಯಾದ ಸಿಐಎಸ್ ಶೃಂಗದಿಂದ ಅರ್ಧಕ್ಕೆ ಹೊರನಡೆದು ಸ್ವದೇಶಕ್ಕೆ ಮರಳಿದ್ದಾರೆ.